ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ವಿದ್ಯುತ್ ಉತ್ಪಾದನೆಯಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಸುಧಾರಣೆ, ಶಾಸಕ ರಾಯರೆಡ್ಡಿ. ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗ ವಿದ್ಯುತ್ ಉತ್ಪಾದನೆಯಲ್ಲಿ ಸಾಕಷ್ಟು ಸುಧಾರಣೆ ಕಂಡಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದಲ್ಲಿ ಹೊಂದಿಕೊಂಡಿರುವ 220, 110, 11 ಕೆವಿ ವಿದ್ಯುತ್ ಕೇಂದ್ರವನ್ನ ಇಂದು ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಸುಮಾರು 180 ಕೋಟಿ ರೂಪಾಯಿಗಳ ಎತ್ತರದಲ್ಲಿ ನಿರ್ಮಾಣವಾಗಿರುವ ಈ ಕೇಂದ್ರದ ವಿದ್ಯುತ್ ಸರಬರಾಜು ತುಂಬಾ ಅನುಕೂಲವಾಗಿದೆ. ನಾನು ಈ ಹಿಂದೆ ಪ್ರಥಮವಾಗಿ ಶಾಸಕರಾಗಿ ಆಯ್ಕೆಗೊಂಡಾಗ ಕೇವಲ 33 ಕೆವಿ ವಿದ್ಯುತ್ ಕೇಂದ್ರವಿತ್ತು. ಈಗ ಯಲಬುರ್ಗಾ, ಕುಕನೂರು, ಬಂಡಿ, ಹಿರೇಮ್ಯಾಗೇರಿ ಬಂಡಿ ಸೇರಿ 33ಕ್ಕೆ ವಿದ್ಯುತ್ ಕೇಂದ್ರಗಳಾಗಿ ಈಗ 110 ಕೆವಿ ಕೇಂದ್ರ ಸೇರಿ ಯಲಬುರ್ಗಾ ಪಟ್ಟಣದಲ್ಲಿ 220 ಕೆವಿ ವಿದ್ಯುತ್ ಉಪಕೇಂದ್ರಗಳು ಇದೆ. ಚಿತ್ರದಲ್ಲಿ ಈಗ ವಿದ್ಯುತ್ ಉತ್ಪಾದನೆ ಸರ್ವ ಯೋಜನೆಯಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಅಲ್ಲದೆ ತಳಕಲ್ಲಲ್ಲಿ ಕೂಡ 720 ಕೆವಿ ವಿದ್ಯುತ್ ಕೇಂದ್ರ ಆಗಲಿದೆ. ಮುಂದಿನ ದಿನದಲ್ಲಿ ಟೆಂಡರ್ ಪ್ರಕ್ರಿಯೆ ನಡೆಯಲಿದೆ. ಯಲಬುರ್ಗಾ ಕುಕನೂರಿನಲ್ಲಿ 2 ವಿದ್ಯುತ್ ಪ್ರಸರಣ ನಿಗಮ ಕಚೇರಿ ಆಗಿದ್ರಿಂದ ವಿದ್ಯುತ್ ಸರಬರಾಜು ಕ್ಷೇತ್ರದಲ್ಲಿ ಸುಧಾರಣೆಯಾಗಿದೆ. ರಾಜ್ಯದ 34 ಲಕ್ಷ ರೈತರು ಪಂಪ್ಸೆಟ್ಗೆ ಉಚಿತ ವಿದ್ಯುತ್ ಸಂಪರ್ಕ ನೀಡಲಿದೆ. ಸರ್ಕಾರವು ಸುಮಾರು 16,000 ಕೋಟಿ ರೂಪಾಯಿಗಳನ್ನು ವಿದ್ಯುತ್ ಕಂಪನಿಗಳಿಗೆ ನೀಡುತ್ತೆ. ಅನಧಿಕೃತ ಪಂಪ್ಸೆಟ್ಗಳಿಗೆ ಸಕ್ರಮ ಅಡಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಿದರು. ಮಾತು ಕೊಟ್ಟಂತೆ ಸರ್ಕಾರ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ವಿದ್ಯುತ್ ನೀಡಲಿದೆ. ಈ ಹಿಂದೆ ಯಲಬುರ್ಗಾ ಸೇರಿ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಷ್ಟಗಿ 220 ಕೆ ವಿದ್ಯುತ್ ಉಪ ಕೇಂದ್ರದಿಂದ ಸರಬರಾಜು ಮಾಡಲಾಗ್ತಾ ಇತ್ತು. ಈಗ ಯಲಬುರ್ಗಾದಲ್ಲಿ 220 ಕೆವಿ ವಿದ್ಯುತ್ ಉಪ ಕೇಂದ್ರ ನಿರ್ಮಾಣ ಆಗಿದ್ರಿಂದ ಈ ಭಾಗದಲ್ಲಿ ತುಂಬಾ ಅನುಕೂಲವಾಗಲಿದೆ. ಮುಂದಿನ ದಿನದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪರ್ವ ಆಗಲಿದೆ ಎಂದಿದ್ದಾರೆ.
ಇದನ್ನ ಯಾರು ಇದನ್ನೆಲ್ಲ ರೈತರ ಪಂಪ್ ಸೆಟ್ ತುಂಬಾರ ಯಾರು? ಹೆಸ್ಕಾಂ. ಅಲ್ಲಿ ಹೆಸ್ಕಾಂ ಹುಬ್ಳಿ ವಿದ್ಯುತ್ ಕಂಪನಿ ಎಲ್ಲಿ? ಇಲ್ಲೇ ರೋಡ್, ಇಲ್ಲೇ 4 ಕಿಲೋಮೀಟರ್ ಹೋದ್ರೆ. ಹಿಂಗೆ ಇವೆಲ್ಲ ಕಂಪ್ನಿಗಳ ಮೊದಲು ನಿಮ್ಮ ವಿದ್ಯುತ್ ಸರಬರಾಜು ಮಾಡಿ ಕೊಡ್ತದೆ. ಮತ್ತು ವಿದ್ಯುತ್ತಿನ ಇವತ್ತು ಬಹಳಷ್ಟು ಸುಧಾರಣೆ ಆಗಿದೆ ನಮ್ಮ ವಿದ್ಯುತ್ ಇದರಲ್ಲಿ. ಮೊದಲು transmission loss was very high. Transmission loss, ಏ ರಾಜೇಶ, ನೀವೇ ಸ್ವಲ್ಪ ಟೆಕ್ನಿಕಲ್ ನಿಮಗೆ ಜಾಸ್ತಿ ಗೊತ್ತಿದ್ದಂಗೆ. 1985 only 133 kV station, ಅದು ಬಿಟ್ಟರೆ ಎಲ್ಲೂ ಇರಲಿಲ್ಲ. ತದನಂತರ ಇವತ್ತು ಕುಕ್ನೂರಿನಲ್ಲಿ 33 kV station ಆಯಿತು, ನನ್ನ ಹಿರೇಮಕ್ಕಲ್ಕುಂಟ ಆಯಿತು, ವಜ್ರಬಂಡಿ ಮಾಡಿದ್ವಿ, ಬೇವು, ಹಿಂಗೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಮಾಡಿ ಕೊನೆಗೆ ಅದನ್ನು ಅಪ್ಗ್ರೇಡ್ ಮಾಡಬೇಕು 110 ಅಂತ ಹೇಳಿ ನಮ್ಮ ತಾಲೂಕಿನಲ್ಲಿ ಈಗ ಬಹುತೇಕ 2 ಸ್ಟೇಷನ್ ಬಿಟ್ಟರೆ, ಕರೆಕ್ಟ್ ಮಾಡಿ ನಾ ರಾಂಗ್ ಇದ್ರೆ, ಈಗ ಗಾಣದಾಳ್ 110 ಮಾಡಿದ್ವಿ. ಈಗ ಹಿರೇಮಕ್ಕಲ್ಕುಂಟ 110 kV tender ಆಗಿದೆ, 30 ಕೋಟಿ 35 ಕೋಟಿಗೆ.
30 crore. ಮತ್ತೆ ಹೇಳ್ತಾ ಹೋಗ್ರಿ, ನಮ್ಗೆ ಎಲ್ಲ ನೆನಪಿರ್ತಾವ. ಏನಪ್ಪ ಮಾಡಿದ್ದೀವಿ. ಈಗ ತಳಕಲ್ 220 KV ಆಗ್ತಾ ಇದೆ. ಇದೇನಿದೆ ಸೇಮ್ 220 ಎಷ್ಟಿದು? ಒಂದು ನೂರ ಎಷ್ಟಾಗಿತ್ತು ಇದು? 110. ನಮ್ಮ ತಳಕಲ್ 200 ಚಿಲ್ಲರ್ ಕೋಟಿ ಇದೆ. ತಳಕಲ್ದು ಮುಂದೊಂದು ತಿಂಗಳ ಟೆಂಡರ್ ಆಗುತ್ತೆ. ತಳಕಲ್ಲಲ್ಲಿ 220 KV station ಮಂಜೂರಾಗಿದೆ, ಆಗ್ತಾ ಇದೆ. ಹೀಗಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆ 110 KV station ಆಯ್ತು. ಇನ್ನು ಎರಡು ಊರಾಗಿದೆ, ಒಂದು ಹಳ್ಳಿ, ಒಂದು ಹಿರೇಮೈ. ಅದನ್ನು ಕೂಡ 110 ಅವಶ್ಯಕತೆ ಇದ್ರೆ ಸುಮ್ಮನೆ ನಾನು MLA ಮಂತ್ರಿ ಇದನ್ನಂತ ಮಾಡ್ಲಿಕ್ಕೆ ಬರಲ್ಲ, ಅವನ್ನ ಅಲ್ಲಿ ಇದಿರ್ಬೇಕಲ್ಲ. ಈಗ ಹೈಸ್ಕೂಲ್ ಮಾಡಿ.
ಇದೇ ಸಂದರ್ಭದಲ್ಲಿ ವಿದ್ಯುತ್ ಕೇಂದ್ರಕ್ಕೆ ಸಲಹೆ ಸಮಿತಿ ಎಲ್ಲ ಸದಸ್ಯರಿಗೆ ಸನ್ಮಾನ ಮಾಡಲಾಗಿದೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂದಯ್ಯ ಕಳಿಮಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆರೆ ಬಸಪ್ಪ ನಿಡಗುಂದಿ, ಆನಂದ್ ಉಳ್ಳಾಗಡ್ಡಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ, ಸಂಗಣ್ಣ ತೆಂಗಿನಕಾಯಿ, MF Nadaf, Hemareddy, Dammura Nagesh, ಮುಖ್ಯಾಧಿಕಾರಿ ಮುಖ್ಯ engineering Ramaswamy, ML Koppal, M Rajesh, Basavaraj, Khaleel Ahmed ಮತ್ತು ಮತ್ತಿತರರು ಭಾಗಿಯಾಗಿದ್ದರು. ದೊಡ್ಡಬಸಪ್ಪ ಹಕಾರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.